ನಮಸ್ಕಾರ ನಾಡ ಬಂಧುಗಳೇ, ನಾನು ನಿಮ್ಮವ A K G T V ಚಾನಲಿನ ಮುಖ್ಯಸ್ಥ ಡಾಕ್ಟರ್ HM krishnamurthy. ಹದಿನೈದು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮಕರ ಸಂಕ್ರಾಂತಿ ಹಬ್ಬ. ಇದರ ಉದ್ದೇಶ ರೈತರು ಬೆಳೆದಂಥ ಬೆಳೆಯನ್ನು ಕುಯ್ಲು ಮಾಡಿ ಕಣದಲ್ಲಿ ಬಡಿದು ಮನೆಗೆ ಶೇಖರಣೆಯನ್ನು ಮಾಡಿ ಇದು ಹಬ್ಬವನ್ನು ಆಚರಿಸುವಂಥ ಒಂದು ಸುಗ್ಗಿಯ ಹಬ್ಬ. ನಾವು ರೈತರು ವ್ಯವಸಾಯವನ್ನು ಮಾಡುವಾಗ ಹಸು ಎತ್ತುಗಳ ಮುಖೇನ ಹೊಲ ಗದ್ದೆಗಳನ್ನು ಹುತ್ತಿ ನಾವು ಬೆಳೆಯನ್ನು ತೆಗಿತೀವಿ. ಇದೇ ಒಂದು ಸಂತೋಷದ ವಿಚಾರ ಏನಪ್ಪ ಅಂದರೆ, ಆ ಹಸುಗಳಿಗೂ ಸ್ನಾನ ಮಾಡಿಸಿ ಶೃಂಗಾರ ಮಾಡಿ ಬೆಂಕಿಯಲ್ಲಿ ಕಿಚ್ಚನ್ನಾರಿಸಿ ಯಾವುದೇ ಬಾಧೆಗಳಿಲ್ದಂಗೆ ನಿರ್ವಿಘ್ನವಾಗಿ ಭಗವಂತ ದೂರ ಮಾಡಲಿ ಅಂತ ಹೇಳಿ ಮನೆಗೆ ತಂದು ಒಳ್ಳೆ ಒಳ್ಳೆ ಆಹಾರಗಳನ್ನು ಹಾಕಿ ಎಳ್ಳು ಬೆಲ್ಲಗಳನ್ನು ತಿನ್ನಿಸಿ, ಆ ಒಂದು ಎಳ್ಳು ಬೆಲ್ಲದ ಸಂಕೇತ ಯಾವಾಗಲೂ ಎಳ್ಳು ಬೆಲ್ಲವನ್ನು ತಿಂದು ಒಳ್ಳೆಯದ ಮಾತನ್ನಾಡುವಂಥ ಒಂದು ಹಬ್ಬನೇ ಈ ಮಕರ ಸಂಕ್ರಾಂತಿಯ ಹಬ್ಬ. ಇದೇ ಮಕರ ಸಂಕ್ರಾಂತಿಯಂದು ಗವಿಗಂಗಾಧರ ದೇವಸ್ಥಾನಕ್ಕೆ ಸೂರ್ಯನ ಕಿರಣ ಸಂಜೆ ನಾಲ್ಕು ಗಂಟೆಯಿಂದ ಐದು ಗಂಟೆ ಒಳಗಡೆ ನೇರವಾಗಿ ಆ ಶಿವನ ಬಿಂಬವನ್ನು ಬೆಳಗುವಂಥ ಒಂದು ಪವಿತ್ರವಾದ ಸಂದರ್ಭ. ಶಿವಗಂಗೆ ನಾನೂರು ಐನೂರು ಅಡಿ ಎತ್ತರದ ಬಂಡೆಯ ಮೇಲೆ ಅಲ್ಲಿ ಗರುಡಗಂಬ ಇದೆ. ಒಂದು ತೀರ್ಥಗಂಬ ಅಂತ ಅದಕ್ಕೆ ಹೆಸರನ್ನು ಇಟ್ಟಿದ್ದಾರೆ. ಮಕರ ಸಂಕ್ರಾಂತಿ ದಿನದಂದು ಆ ಬಂಡೆಯಿಂದ ನೀರು ಚಿಮ್ಮಿ ಆ ಕಂಬಕ್ಕೆ ಚಿಮ್ಮಿದಂತಹ ನೀರು ಒಂದು ಗುಂಡಿಯಲ್ಲಿ ಆಕಾರವಾಗಿ ಸೇರ್ತದೆ. ಅದನ್ನು ಶೇಖರಣೆ ಮಾಡಿ ಅಲ್ಲಿನ ಅರ್ಚಕರು ಅಲ್ಲಿ ಕೆಳಗಡೆ ಗಂಗಾಧರೇಶ್ವರ ಪಾರ್ವತಿಗೆ ಗಿರಿಜಾ ಕಲ್ಯಾಣವನ್ನು ಮಾಡಿದ್ರೆ ಅಲ್ಲಿಗೆ ಫಲ ಸಮೃದ್ಧಿಯಾಗಿ ಫಲಿಸ್ತು ಅಂತ ಹೇಳಿ ಅಲ್ಲಿನ ವಾಡಿಕೆ. ಹಾಗಾಗಿ ಕಾಲ ಯಾವುದೇ ಇರ್ಬೋದು, ಆದರೆ ಸತ್ಯ, ಧರ್ಮ, ಪ್ರಾಮಾಣಿಕತೆ ನಮ್ಮ ಮುಂದೆ ಗೋಚರವಾಗ್ತದೆ. ನಿಮ್ಮೆಲ್ಲರಿಗೂ ಭಗವಂತ ಆರೋಗ್ಯ, ನೆಮ್ಮದಿ, ಶಾಂತಿ, ಸಹನೆಯಿಂದ ಬಾಳುವಂಥ ಶಕ್ತಿಯನ್ನು ಕೊಡಲಿ. ಮೊದಲನೇ ವರ್ಷದ ಹಬ್ಬ ಎಳ್ಳು ಬೆಲ್ಲವನ್ನು ತಿಂದು ಒಳ್ಳೆಯವನ್ನು ಮಾತಾಡಿ ಮುಂದಿನ ದಿನಕ್ಕೆ ನಾವು ಕಾಲಿಡ್ತಾ ಇದ್ದೀವಿ. ಶುಭವಾಗಲಿ. ಈ ದಿನ Abhinava Kempegowda A K G T V ಚಾನಲಿನ ವತಿಯಿಂದ ನಿಮಗೆ ಆರ್ಥಿಕ ಆರ್ಥಿಕ ಶುಭಾಶಯಗಳನ್ನು ಮತ್ತೊಮ್ಮೆ ಕೋರ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.